ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಏಕಾದಶಿ ಜಾತ್ರೆ ವರದಿ ಭಾಗ 2. ಚಿಕ್ಕನಾಯಕನಹಳ್ಳಿ. ಹಳೆಯೂರು ಆಂಜನೇಯಸ್ವಾಮಿ ಏಕಾದಶಿ ಜಾತ್ರೆ ದೇವಾಲಯದಲ್ಲಿ ಆಂಜನೇಯನ ಪಟ ಹಾರಿಸುವ ದಿನದಿಂದ ಕೊಠಾರೋತ್ಸವ ಕೊನೆಯ ದಿನದವರೆಗೂ ವೈಭವದಲ್ಲಿ ಜಾತ್ರೆ ನಡೆಯಿತು. ಏಕಾದಶಿ ಜಾತ್ರೆಯ ಪ್ರಥಮ ದಿವಸ ಹರಿದಾಸರ ಮತ್ತು ಮಂಗಳವಾದ್ಯದಲ್ಲಿ ದೇವಾಲಯದಲ್ಲಿ ಪಟಾರೋಹಣ ಮಾಡಲಾಯಿತು. ಅಂದಿನಿಂದ ಪ್ರತಿ ದಿವಸ ಭಕ್ತಾದಿಗಳ ಸೇವೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಪಟ್ಟಣದ ನಾಲ್ಕು ಬೀದಿಯಲ್ಲಿ ಉತ್ಸವ ನಡೆಯಿತು. ಏಕಾದಶಿಯಂದು ಬೆಳ್ಳಿಪಲ್ಲಕ್ಕಿ ಉತ್ಸವ. ಮರುದಿನ ಬ್ರಹ್ಮ ರಥೋತ್ಸವ. ಅದರ ಮರುದಿನ ರಥೋತ್ಸವ ನಡೆಯಿತು. ಎರಡನೇ ದಿನದ ರಥೋತ್ಸವ ಮುಗಿದ ರಾತ್ರಿ ಹೂವಾಡಿಗರ ಅನಂತಯ್ಯರವರ ಕುಟುಂಬದಿಂದ ಉಯ್ಯಾಲೋತ್ಸವ ಸೇವೆ ನಡೆಯಿತು. ಜಾತ್ರೆಯ ಕೊನೆದಿನ ದೇವಾಲಯದ ಆವರಣದಲ್ಲೇ ಆಂಜನೇಯಸ್ವಾಮಿಗೆ ಪುರ ಬ್ರಾಹ್ಮಣರ ಪ್ರಾಮುಖ್ಯತೆಯಲ್ಲಿ ಕೊಠಾರೋತ್ಸವದ ಸೇವೆ ಭಕ್ತಿಭಾವದಲ್ಲಿ ನಡೆಯಿತು.
ಸೀತೆಗೆ ನಮಿಸಿ, ವಿಕಟ ರೂಪದಲ್ಲಿ ಲಂಕೆಯ ದಹಿಸಿ, ಸೂಕ್ಷ್ಮ ರೂಪದಲ್ಲಿ ಸೀತೆಗೆ ನಮಿಸಿ, ವಿಕಟ ರೂಪದಲ್ಲಿ ಲಂಕೆಯ ದಹಿಸಿ, ಭೀಮ ರೂಪದಲ್ಲಿ ಅಸುರರ ಅಳಿಸಿದೆ, ರಾಮ ಕಾರ್ಯವನ್ನು ಸಫಲತೆಗೊಳಿಸಿದೆ, ರಾಮ ಕಾರ್ಯವನ್ನು ಸಫಲತೆಗೊಳಿಸಿದೆ. ಸೀತೆಯ ಹುಡುಕಿದ ಮಾರುತಿ ನಿನ್ನನು ಪ್ರೇಮದಿ ರಾಮರು ಬಿಗಿದಪ್ಪಿದರು. ಸೀತೆಯ ಹುಡುಕಿದ ಮಾರುತಿ ನಿನ್ನನು ಪ್ರೇಮದಿ ರಾಮರು ಬಿಗಿದಪ್ಪಿದರು. ಪರಿಪರಿ ವಿಧದಲ್ಲಿ ಸನ್ನುತಿ ದೊರೆಯಿತು, ಗುರುತರ ಕಾರ್ಯವು ನಿನ್ನದಾಯಿತು.
ಜಯ ಹನುಮಂತ ಜ್ಞಾನಿ ಜನ ವಂದಿತ, ಜಯ ಮಾರುತಿ ತ್ರೈಲೋಕ್ಯ ಪೂಜಿತ, ಜಯ ಹನುಮಂತ.
ವಾನರರೊಂದಿಗೆ ವಾರಿಧಿ ದಾಟಿದೆ, ದಾನವರೊಂದಿಗೆ ಸಂಗ್ರಾಮಗೈದೆ. ವಾನರರೊಂದಿಗೆ ವಾರಿಧಿ ದಾಟಿದೆ, ದಾನವರೊಂದಿಗೆ ಸಂಗ್ರಾಮಗೈದೆ. ಘೋರ ಯುದ್ಧದಲ್ಲಿ ದೈತ್ಯರ ಸವರಿದೆ. ವೀರ ಮಾರುತಿ ಕೀರುತಿ ಗಳಿಸಿದೆ, ವೀರ ಮಾರುತಿ ಕೀರುತಿ ಗಳಿಸಿದೆ. ರಾಮನ ತಮ್ಮನು ಮೂರ್ಛಿತನಾಗಲು ಸಂಜೀವನಿ ತಂದು ಬದುಕಿಸಿದವನೇ. ರಾಮನ ತಮ್ಮನು ಮೂರ್ಛಿತ
ದೇವಾಲಯದ ಪ್ರಧಾನ ಅರ್ಚಕ ಶ್ರೀಧರ್, ಕೆಜಿ ಚಿದಾನಂದ್, ಸುಬ್ರಹ್ಮಣ್ಯ, ನಾಗೇಶ್, ಕೆಜಿ ಭಾಸ್ಕರ್, ಕಾಶಿ ಪ್ರಜ್ವಲ್, ಬ್ರಹ್ಮಪುರಿ ದೇವಾಲಯ ಅರ್ಚಕ ಮಂಜುನಾಥ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ದೇವಾಲಯದ ಧರ್ಮದರ್ಶಿ ಕಮಿಟಿಯ ಅಧ್ಯಕ್ಷ ಪ್ರಶಾಂತ್, ಉಪಾಧ್ಯಕ್ಷ ಲವಾಕುಮಾರ್, ಧರ್ಮದರ್ಶಿಗಳಾದ ಅಂಕನಹಳ್ಳಿ ಶ್ರೀನಿವಾಸ್, ದಯಾನಂದ್ ಮತ್ತು ಬಾಬು ಸೇರಿದಂತೆ ಭಕ್ತರು ಇದ್ದರು. ಇದು ನಮ್ಮ ಸುದ್ದಿ. ವರದಿ ಸಿ ಮಲ್ಲಿಕಾರ್ಜುನಸ್ವಾಮಿ.
ರೂಪದಲ್ಲಿ ಸೀತೆಗೆ ನಮಿಸಿ, ವಿಕಟ ರೂಪದಲ್ಲಿ ಲಂಕೆಯ ದಹಿಸಿ, ಸೂಕ್ಷ್ಮ ರೂಪದಲ್ಲಿ ಸೀತೆಗೆ ನಮಿಸಿ, ವಿಕಟ ರೂಪದಲ್ಲಿ ಲಂಕೆಯ ದಹಿಸಿ, ಭೀಮ ರೂಪದಲ್ಲಿ ಅಸುರರ ಅಳಿಸಿದೆ, ರಾಮ ಕಾರ್ಯವನ್ನು ಸಫಲತೆಗೊಳಿಸಿದೆ, ರಾಮ ಕಾರ್ಯವನ್ನು ಸಫಲತೆಗೊಳಿಸಿದೆ.
ವಾನರರೊಂದಿಗೆ ವಾರಿಧಿ ದಾಟಿದೆ, ದಾನವರೊಂದಿಗೆ ಸಂಗ್ರಾಮಗೈದೆ. ವಾನರರೊಂದಿಗೆ ವಾರಿಧಿ ದಾಟಿದೆ, ದಾನವರೊಂದಿಗೆ ಸಂಗ್ರಾಮಗೈದೆ. ಘೋರ ಯುದ್ಧದಲ್ಲಿ ದೈತ್ಯರ ಸವರಿದೆ, ವೀರ ಮಾರುತಿ ಕೀರುತಿ ಗಳಿಸಿ. ರಾಮ ಕಾಲಾತ್ಮಕ ಪರಮೇಶ್ವರ ರಾಮ, ಶೇಷಕಲ್ಪ ಸುಖ ನಿದ್ರಿತ ರಾಮ, ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಭಯಹರ ಮಂಗಲ ದಶರಥ ರಾಮ, ಜಯ ಜಯ ಮಂಗಲ ಸೀತಾರಾಮ. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.